ಹಾಯ್ ಫ್ರೆಂಡ್ಸ್, ಎಲ್ಲರೂ ನಮಸ್ಕಾರ. Ambika D lifestyle ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ನಮ್ಮ ಮನೆಗೆ ಒಬ್ಬರು ಹೊಸ ಮೆಂಬರ್ ಆ್ಯಡ್ ಆಗ್ಯಾರ, ಯಾರು ಅಂಥೇಳಿ ತೋರಿಸ್ತೀನಿ ಬನ್ನಿ. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಲಾರ್ದೆ ನೋಡತ್ತೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ವಿಡಿಯೋ ಇಷ್ಟ ಆದ್ರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡ್ರಿ. ಯಜಮಾನ್ರು ಗುರುವಾರ ನೈಟ್ ಹೋಗಿದ್ರು. ಎಲ್ಲಿ ಹೋಗಿದ್ರು ಅಂತಂದ್ರೆ ಬೆಂಗಳೂರಿಗೆ ಹೋಗಿದ್ರು. ಅವರಿಲ್ಲಿ ಬಿಜಾಪುರ್ನಾಗ ತೊಗೊಳಿಲ್ಲ. ಏನಪ್ಪ ಅಂತಂದ್ರೆ ಗಾಡಿ, car ಗಾಡಿ ಯಾವ ರೀತಿ ಅದೆಲ್ಲ ತೋರಿಸ್ತೀನಿ ನಾನು ನಿಮ್ಗೆ. ಮತ್ತು ಯೂಟ್ಯೂಬ್ ಪೇಮೆಂಟಿಂದ ಅಥವಾ ನಮ್ಮ ಪರ್ಸ್ನಲ್ ಪೇಮೆಂಟ್ನಿಂದ ಯಾವ್ದು ತಗೋ ಯಾವ್ದು ಯಾವುದರಿಂದ ತೊಗೊಂಡಿವಿ ಅಂತೇಳಿ ಎಲ್ಲಾನು ನಾನು ಇದ್ರೊಳಗೆ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ನನ್ನ ಕಸ್ಟಮರ, ವ್ಯೂವರ್ಸ್ ಎಲ್ಲರೂ ಯೂಟ್ಯೂಬ್ ಪೇಮೆಂಟ್ದಿಂದ ಅದೆಲ್ಲ ಕೇಳ್ಯಾರ, ಅದಕ್ಕೋಸ್ಕರ ಇದು ವಿಡಿಯೋ ಮಾಡ್ತಾಯಿದ್ದೀನಿ. ಮತ್ತು ಏನಾಯಿತು ಅಂತಂದ್ರೆ ಗುರುವಾರ ನೈಟ ಯಜಮಾನ್ರು ಇದಕ್ಕೆ ಹೋಗಿದ್ರು, ಬೆಂಗ್ಳೂರಿಗೆ ಹೋಗಿದ್ರು. ಅಲ್ಲಿಂದ ಶುಕ್ರವಾರ ಗಾಡಿ ಅದು ನೋಡಿಕೊಂಡು ಹೊಳ್ಳೆ ಶನಿವಾರ ಗಾಡಿ ಅಂದ್ರೆ ಶುಕ್ರವಾರ ದಿವ್ಸ ಚಲೋ ಇತ್ತು ಅಂತೆ ಗಾಡಿ ತೊಗೊಂಡು ಹೊಳ್ಳೆ ಶನಿವಾರ ದಿವಸ ಅದು ಒಂದು ಸ್ವಲ್ಪ ಏನೋ ಕೆಲಸ ಇತ್ತೈತೆ ಅದ್ರದ್ದು, ಅದು ಕೆಲಸ ಅದೆಲ್ಲ ಮುಗಿಸ್ಕೊಂಡು ನಿನ್ನೆ ನೈಟ್ ಅಂದ್ರೆ ರಾತ್ರಿ ಶನಿವಾರ ರಾತ್ರಿ ಒಂದು ಗಂಟೆಗೆ ಇಲ್ಲಿ ಬಿಜಾಪುರಕ್ಕೆ ಬಂದರು. ಬಂದಿಂದ ನಾನು ಬೆಳಗ್ಗೆ ವಿಡಿಯೋ ಮಾಡೀನಿ, car ಗಾಡಿ ಯಾವ ರೀತಿ ಐತೆ ಅಂತ ತೋರಿಸ್ತೀನಿ. ಯಜಮಾನ್ರಿಗೆ ಬಂದು ಕೂತಾರ ನೋಡ್ರಿ ಇಲ್ಲಿ. ಈ ಕಡೆ ಸೈಡಿಗೆ ಕಿಟಕಿ ಅದಾವಲ್ಲ, ಅದು ಬೆಳಕಿಗೆ ಬ್ಲರ್ ಆಗ್ತೈತ್ರಿ. ರೀ ಹಾಯ್ ಮಾಡ್ರಿ ನಮ್ಮ ಸಬ್ಸ್ಕ್ರೈಬರಿಗೆ, ವ್ಯೂವರ್ಸ್ಗಳಿಗೆ. ಈಗ ಬರ್ರಿ, ನಮ್ಮ car ಯಾವ ರೀತಿ ಐತೆ ಅಂತ ತೋರಿಸ್ತೀನಿ. ಅದು ತೋರಿಸಿಂದ ನೆಕ್ಸ್ಟ್ ನಾನು ನಿಮ್ಗೆ ಹೇಳ್ತೀನಿ ಹೆಂಗಂತ ಹೇಳಿ.
ಇದ್ರಲ್ಲೇ ಮೇವು ಎಲ್ಲ
ಇಲ್ಲ
ಬಿಜಾಪುರ ಹತ್ರ ಯಾವ ಊರು? ಬಿಜಾಪುರ ಗಂಜಿಗೆ ಹತ್ರ ಆಗುತ್ತೆ.
ನಾನೇ
ಹಾ,
ನೀನು ನೀವು
ನಮ್ದು ಸಿಂಧನೂರು. ಗಂಜಿಗೆ ಅಂದ್ರೆ ನಮ್ಮ ಫ್ರೆಂಡ್ಸ್ ಅಲ್ಲ, ಅಲ್ಲಿ ನಾವು ಒಟ್ಟಿಗೆ ಮಠದಾಗಿದ್ವಿ.
ಓಹೋ,
ಬಿಜಾಪುರ ಗುಡ್ಡಾಪುರ ದಾನಮ್ಮ ಎಲ್ಲ ಬಂದಿದ್ವಿ.
ನೀವು
ಹಾಂ, ಬಂದಿದ್ರಾ?
ಇಲ್ಲೇನೆಲ್ಲ ಓದ್
ನಾಲ್ಕು ದಿನ ಹೋದ್ರು.
ಓದ್ತಾ ಇದ್ದೀರ?
ನೀವು ಗುಡ್ಡಾಪುರ ದಾನಮ್ಮಗೆ ಬಂದಿದ್ರಾ ಸ್ವಾಮೀಜಿ?
ಹಾ ಸರ್, ಬನ್ನಿ.
ವಾ ವಾ.
ದೇವಿ ಸರ್ವಭೂತ ಶಾಪೋನ
ಬಾ ಬಾ ಈ ಕಡೆ.
ಅವ್ನು ಹೇಳ್ಬೇಕು.
ಅಗ್ನೇಯತ್ರ ಸಾಕುಣಾನಸ್ಮಾಕಂ ಬುದ್ಧಿವಿತ ಬುದ್ಧಿವಿತಾತನ.
ಇನ್ನು ಚಪ್ಪಲ್ ಬಿಟ್ಟಿಲ್ಲ ಬಾ, ಚಪ್ಪಲ್ ಎಲ್ಲಿ ಬಿಡಿ ಬಾ.
ವಿಡಿಯೋ.
ವಾರಯಂತೆ ಏತನಿಂದ್ರಸ್ತವನ್ಮೇಶ್ಯ ನಮಸ್ವರಾಜನ್ ನಾರಾದ.
ಅಭಿಜ್ಞಾನೋ ಭಗವನ್ನಾದಮಾನಸ್ಕೆ.
ನೋಡಿದ್ರಲ್ಲ ಫ್ರೆಂಡ್ಸ, ಇದು ಮನೆ ಮುಂದೆ ನಿಂತೈತಿ ಸದ್ದ ಅಂದ್ರೆ ಬಿಜಾಪುರ ಒಳಗೆ. ಏನು ಹಿಂದಿನ ವಿಡಿಯೋದಾಗ ಪೂಜೆ ಮಾಡಿದ್ದದು ನೋಡಿದ್ರಲ್ಲ, ಅದು ಬೆಂಗಳೂರು ಬೆಂಗಳೂರೊಳಗೆ ಬೆಂಗಳೂರೊಳಗೆ ನಮ್ಮ ತಂಗಿ ಮನೆ ಹತ್ತಿರ, ಅಂದ್ರೆ ನಮ್ಮ ಬೆಂಗಳೂರೊಳಗೆ ನಮ್ಮ ತಂಗಿ ಇರ್ತಾರೆ, ಅವ್ರ ಮನೆ ಹತ್ತಿರ ಚಾಮುಂಡೇಶ್ವರಿ ಗುಡಿ ಅದ. ಶುಕ್ರವಾರ ದಿವಸ ಚಲೋದು ಮುಹೂರ್ತ ಐತೆ ಅಂಥೇಳಿ ಅವತ್ತೇ ಚಾಮುಂಡೇಶ್ವರಿ ಗುಡಿ ಮುಂದೆ ಪೂಜೆ ಮಾಡಿಸಿದ್ದು ವಿಡಿಯೋ ಕೂಡ ನಿಮ್ಗೆ ಶೇರ್ ಮಾಡೀನಿ ನಾನು. ಇದೇನಂದ್ರೆ ನನ್ನ ಮಗ ಭಾಳ ಖುಷಿಯಿಂದ ಕಾರ ಎಲ್ಲನೂ ತುಂಬ ಖುಷಿಯಿಂದ ತೋರಿಸ್ತಾ ಇದ್ದಾನೆ. ಅದು ಬಂದಿಂದ ಅದಕ್ಕೆಲ್ಲನೂ ನೀಟಾಗಿ ಒರೆಸಿ ಮಾಡಿ ಮತ್ತು ಅದೇನೋ ಸ್ಟಿಕ್ಕರ್ ಅದು ಹಚ್ಕೊಂಬರ್ಬೇಕಂತೆ ಹೊರಗೆ ತೊಗೊಂಡು ಹೊಂಟಾನ. ನೋಡ್ಬೋದು ನೀವು car ಯಾವ ರೀತಿ ಅಂತೈತೆ. ಡಿಕ್ಕಿ ಅದೆಲ್ಲ ತುಂಬ ಎಷ್ಟು ಲಗೇಜ್ ಆದರೂ ಹಿಡಿಸ್ತದ ಫ್ರೆಂಡ್ಸ್, ಅಷ್ಟು ಇದು ಅದ ಡಿಕ್ಕಿ ಎಂಬದ. ಜ ಈಗ ನೋಡ್ರಿ ಒಳಗೆ ಸೀಟ್ ಅದೆಲ್ಲ ಈ ರೀತಿ ಅದ, ಎ ಸಿ ಅದ, ಚಲೋ ಅದ ಗಾಡಿ. ಆದ್ರೆ ನೀವೆಲ್ಲ ಕೇಳ್ಬೋದು ಇದು ಹೊಸದ ಅಂತ. ಹೊಸದಲ್ಲ ಫ್ರೆಂಡ್ಸ್, ಸೆಕೆಂಡ್ ಹ್ಯಾಂಡ್ ಗಾಡಿ ತೊಗೊಂಡಿವಿ. ಹೊಸ ತೊಗೋಬೋದಿತ್ತು, ಬಟ್ ಸ್ವಂತ ಮನೆ ಇಲ್ಲ ಏನಿಲ್ಲ, ಸ್ವಂತ ಮನೆಯಾಗಿಂದ ಮುಂದೆ ಹೊಸದು ನೋಡಬೇಕು. ಈ ಸದ್ಯಕ್ಕೆ ನಮ್ಗೆ ಎಲ್ಲರೇ ಹೋದ್ರೆ ಮಾಡಿದ್ರೆ ಅದು ನನಗೆ ಬಸ್ ಆಗಿ ಬರೋಂಗಿಲ್ಲ ಫ್ರೆಂಡ್ಸ. ಹೀಗಾಗಿ ಗಾಡಿ car ಗಾಡಿನೇ ನನ್ನ ಸಂಬಂಧ ತೊಗೋಬೇಕಾಯ್ತು. ಹೊರಗಡೆ ಎಲ್ಲರ ಹೋದ್ರೆ ಮಾಡಿದ್ರೆ ಒಂದೊಂದು ಸತಿ car ಗಾಡಿ ಒಳಗೂ ವಾಮಿಟ್ ಆಗ್ತಿರ್ತೈತಿ. ಈ car ಗಾಡಿ ಅಂದ್ರೆ ನಮಗೆ ಪರ್ಸ್ನಲ್ ಇರ್ತೈತೆ ಅದು, ನಾವು ಹೆಂಗೆ ಬೇಕಾದಂಗೆ ಗಾಡಿ ನಿಂದ್ರಿಸಿ ಅಂದ್ರೆ ನಮ್ಗೆ ರೆಸ್ಟ್ ಅದು ಮಾಡ್ಬೋದು. ಬಸ್ ಅಂದ್ರೆ ಹಂಗಿರಂಗಿಲ್ಲ. ಹಿಂಗಾಗಿ ನಾನು ಇಪ್ಪತ್ತು ವರ್ಷ ಆಯಿತು ನಾನು ಬಸ್ ಅನ್ನೋದೇ ಗೊತ್ತಿಲ್ಲ. ಈಗ ನಾವೇನು ರೀಸೆಂಟಾಗಿ ಗಾಡಿ ಸೇಲ್ ಮಾಡಿದೇವೆ ಅಂತ ಹೇಳಿದ್ನಲ್ಲ, ಅದು ಮಾರಿಂದ ನಾವು ಮತ್ತೆ ಎಲ್ಲರೇ ಹೋಗ್ಬೇಕಾದ್ರೆ ಗಾಡಿ ಬಾಡಿಗೆ ಮಾಡ್ಕೊಂಡು ಹೋಗ್ಬೇಕಾಕಿತ್ತು. ಅದಕ್ಕಂಥೇಳಿ ನಮ್ಮ ಯಜಮಾನ್ರು ಮತ್ತು ನನ್ನ ಮಗ ಡಿಸೈಡ್ ಮಾಡಿ ಈ ಗಾಡಿನ ತೊಗೊಂಡಾರ. ಬಿ ಎಮ್ ಡಬ್ಲ್ಯೂ ಗಾಡಿಗತೆ ಐತಿ ಫ್ರೆಂಡ್ಸ್, ಇದು ಭಾಳ ಚಲೋ ಐತಿ, ಚಂದ ಐತಿ ನೋಡ್ಲಕ್ಕ. ಆಮೇಲೆ ಹೆಂಗೆ ಐತತಿ ನೀವು ಕೂಡ ಕಮೆಂಟ್ ಮಾಡಿ ಹೇಳಬೇಕು. ನೀವು ನಮ್ಮ ಯೂಟ್ಯೂಬ್ ಫ್ಯಾಮ್ಲಿ ಇದ್ದಿರಲ್ಲ, ಈ ಗಾಡಿ ನಿಮಗೆ ಇಷ್ಟ ಆಗೈತೋ ಇಲ್ಲ ಅಂತ ನೀವು ಕೂಡ ಕಮೆಂಟ್ ಮಾಡಿ ಹೇಳಬೇಕು ಫ್ರೆಂಡ್ಸ್. ಆಮೇಲೆ ನನ್ನ ಮಗ ಕೂಡ ಡ್ರೈವ್ ಮಾಡ್ತಾನೆ, ಅವನು ಕಲ್ತಾನ ಗಾಡಿ. ಇದು ಯಜಮಾನ್ರಿಗೆ ಮತ್ತು ನಮ್ಮ ಹುಡುಗಗೆ ಎಲ್ಲರ ಹೊರಗೆ ಹೋದ್ರೆ ಬಂದ್ರೆ ನಮಗೆ ಆಕ್ಕದ ಅಂಥೇಳಿ ಇದೊಂದು ಗಾಡಿ ತೊಗೊಂಡೇವಿ. ನೋಡಿದ್ರಲ್ಲ ಫ್ರೆಂಡ್ಸ್. ಆಮೇಲೆ ಇದು ಯೂಟ್ಯೂಬ್ ಪೇಮೆಂಟ್ದಿಂದ ಅಲ್ಲ, ಇದು ನಮ್ಮ ಪರ್ಸ್ನಲ್ ಪೇಮೆಂಟ್. youtube payment ಏನು ಸ ಒನ್ ಡಾಲರ ಎರಡು ಡಾಲರ ಏನೂ ಇಲ್ಲ ಫ್ರೆಂಡ್ಸ್. youtube payment ಬಗ್ಗೆನೇ ನಾನು ಇದ್ರೊಳಗೆ ಒಂದು ವಿಡಿಯೋ ಹಾಕ್ತೀನಿ. ಇದು ನಮ್ಮ ಸ್ವಂತ ಗಳಿಕೆಯಿಂದ ತೊಗೊಂಡಿದ್ದು. ನೋಡಿದ್ರಲ್ಲ ಫ್ರೆಂಡ್ಸ್ ಯಾವ ರೀತಿ ಐತೆ. ಇನ್ನು ನೆಕ್ಸ್ಟ್ ನಿಮ್ಮೆಲ್ಲರ ಆಶೀರ್ವಾದದಿಂದ ಒಂದು ಸ್ವಂತ ಮನೆ ಒಂದು ಆದ್ರೆ ಆಯಿತು ನೋಡು ಫ್ರೆಂಡ್ಸ್, ನಮ್ಮದೆಲ್ಲ ಆಸೆ. ಈಗ ನನ್ನ ಮಗನೇ ಡ್ರೈವ್ ಮಾಡಾಕ್ತಾನೆ, ಅದೊಂದು ಸ್ವಲ್ಪ ಕಾರಿಗೇನೋ ಮಾಡಿಫೈ ಮಾಡ್ಕೊಂಬರ್ತೀನಂತೆ ತೊಗೊಂಡು ಹೋಗೋಣ. ಯಾವ ರೀತಿ ಅದ ಗಾಡಿ ಅಂಥೇಳಿ ಕಮೆಂಟ್ ಮಾಡಿ ಹೇಳ್ರಿ. ಇನ್ನೊಮ್ಮೆ ಹೇಳ್ತೀನಿ, ಯೂಟ್ಯೂಬ್ ಪೇಮೆಂಟ್ದಿಂದ ಅಲ್ಲ, ನಮ್ಮ ಸ್ವಂತ ಪೇಮೆಂಟ್. ಓಕೆ, ಬಾಯ್ ಫ್ರೆಂಡ್ಸ್, ಸಿಗೋಣ ನೆಕ್ಸ್ಟ್ ವಿಡಿಯೋದಾಗ.